ಡ್ಯಾಡಿ.
ಟೀ ಸೊಪ್ಪು ಖಾಲಿನಾ? ಆಗಳ ನಿನ್ನೆ ತಾನೇ ತಂದಿಕ್ಕಿದ್ರಲ್ಲ ಟೀ ಸೊಪ್ಪು.
ಏನ್ ವಿಡಿಯೋ ಮಾಡ್ತಿದ್ದೀನಿ, ಸಕ್ಕರೆನೂ ಇಲ್ಲ.
ಹಾಂ, ಬೆಳಗ್ಗೆಲ್ಲ ಕಾಸು ಕೊಟ್ಟಿದ್ದೀನಿ ಸಕ್ಕರೆ ತಗೊಂಬ ಅಂತೇಳಿ ನಿಮ್ಮ ಅಮ್ಮಂಗೆ. ಈ ಕಾಲ ಸಕ್ಕರೆನೂ ಇಲ್ಲ, ಟೀ ಸೊಪ್ಪು ಇಲ್ಲ, ಅದಿಲ್ಲ ಇದಿಲ್ಲ ಅಂತೀರಲ್ಲ.
ಅಲ್ಲೆಲ್ಲ ಇಟ್ಟಿರ್ತದ ನೋಡಿ.
ಹಾಂ, ಎಷ್ಟು ತಗೊಂಬಂದ್ರು 3 ದಿನಕ್ಕೆ ಮನೆಗಿರಲ್ಲ ಕಣ. ಅದೇನು ಟೀ ಸೊಪ್ಪನ್ನು ಸಕ್ಕರೆ ತಗೊಂಬ ತಗೋ.
ಅದನ್ನೇನ್ ರೆಕಾರ್ಡ್ ಮಾಡ್ತಿದ್ದೆ? ಕೆರೆ ಇದ್ರ ಹತ್ರ. ಇಲ್ಲಿ ಬಿದ್ದಿಲ್ವಾ?
ಈ ಮಳೆ ಒಳಗೆ ನೀರು ಇಕ್ಕೊಳಕ್ ಕೂತಿದ್ಯಾ? ಬಂದಾಗಿಂದ ಏನು ಮಾಡ್ತಿದ್ದೆ? ಮಳೆ ಏನು ಇರಲಿಲ್ಲ ತಾನೇ ಅವಾಗೆ?
ಮಳೆ ಅವಾಗ ಬಂತು.
ಹ್ಞೂ.
4 ಗಂಟೆಗೆ ಬಂದಿತ್ತು ಮಳೆ.
ಈ ಅತ್ತೆ ಹೋಗ್ಬೇಡ ಬಾರ ತಟಾರ್ನ.
ಈ ಕಡ್ಡಿ ಬೇಕಾ?
ಅರ್ಧ ಕೆಜಿ ಸಕ್ಕರೆ ತಗೊಂಡು ಟೀ ಸೊಪ್ಪು ತಗೊಂಡು.
ಅದಕ್ಕೆ ಬರ 20 ರೂಪಾಯಿ ಅಲ್ವಾ ಕೊಟ್ಟಿರಪ್ಪ. ಈ ಕಡ್ಡಿ ಬೇಕಾ?
ಹ್ಞೂ, ಯಾಕೆ?
ಒಳಗೆ.
ನಾ ಕಡ್ಡಿ ಬೇಡ ಬಿಡು, ಅದು ಏನು ಕಣ ಬೇಕು? ಏನು ಕಂಡ್ರು ಒಳಗಿಕ್ಕದು ಹೇಳಿ ಎಲ್ಲ ಕೆರ್ದಿ ಕೆರ್ದಿ ಹಾಕೋದು ಇಲ್ಲಿ. ನಾಯಿ ಎಲ್ಲ ಕೆರ್ದಿ ಕೆರ್ದಿ ಹಾಕದೆ. ಮೊನ್ನೆ ಎಲ್ಲ ಸಿಮೆಂಟ್ ಹಾಕಿದ್ದೆ ಇಲ್ಲಿ, ಅಲ್ಲಿ ಕೆರ್ದಿ ಕೆರ್ದಿ ಹಾಕದೆ.